ನಮಸ್ಕಾರ. ದೇಹದ ಅವಯವಗಳನ್ನ ನಾವು ಬಹಳ ಕಾಪಾಡ್ಕೋಬೇಕಾಗ್ತದೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆ, ಚರ್ಮ, ಇವು ಏನು ಜ್ಞಾನೇಂದ್ರಿಯಗಳವದಲ್ಲ, ಇವುಗಳಿಂದಲೇ ನಾವು ಸುಖವನ್ನು ಅನುಭವಿಸ್ತೀವಿ, ಕಷ್ಟವನ್ನು ಅನುಭವಿಸ್ತೀವಿ. ಇವುಗಳ ಮೂಲಕನೇ ನಮಗೆ ಸಂವೇದನೆ ಸಿಗ್ತದೆ. ಆದ್ರೆ ಇಲ್ಲಿ ಒಂದು ಅದ್ಭುತ ಅದ, ಏನಂದ್ರ ವಯಸ್ಸಾದಂಗ ಕಿವಿ ಕೇಳಕ್ ಕಡಿಮೆ ಆಗ್ತವೆ, ವಯಸ್ಸಾದಂಗ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತವೆ, ಎಲ್ಲ ಕಣ್ಣು ಮಂಜಾಗಕ್ ಶುರು ಆತು. ಮೂಗುನು ಕೂಡ ಕೆಲವೊಂದು ವಯಸ್ಸಾದಂಗ ವಾಸನೆ ಗ್ರಹಿಸುವ ಶಕ್ತಿ ಕಳ್ಕೊಂಡ್ ಬರ್ತದ. ಹಾಗೇನೆ ತ್ವಚೆಯನ್ನು ಕೂಡ ಕೆಲವೊಂದ್ ಸಾರಿ ಸ್ಪರ್ಶ ಜ್ಞಾನ ಕಳ್ಕೊಂಡ್ಬಿಡ್ತದ ವಯಸ್ಸಾದಂಗ. ಅದರದ್ದು ಆ, ಏನು ಗುಣಮಟ್ಟ ಇದ್ದು ಇವು ಕಡಿಮೆ ಆಗ್ತಾವ. ಆದ್ರೆ ನಾಲ್ಗೆದು ಮಾತ್ರ ಒಂದು ವಿಚಿತ್ರ ಅದ, ಸಾಯವರೆಗೂ ಅದ್ರ ಗುಣ ಅದು ಕಡಿಮೆ ಮಾಡ್ಕೋದಿಲ್ಲ. ಹಿಂಗಾಗಿ ಮನುಷ್ಯ ತ್ರಾಸಿಗೆ ಬೀಳ್ತ. ನಾಲ್ಗೆ ಒಂದು ಗುಣ ಮಾತ್ರ ವಿಶೇಷ, ಅದು ತನ್ನ ಸಾಮರ್ಥ್ಯವನ್ನ ಕಡಿಮೆ ಮಾಡ್ಕೋತೇವೆ. ಸ್ವಲ್ಪ ಒಂದು ಹಂತದ ಮೇಲೆ ಒಂದು ಸಾಮರ್ಥ್ಯ ಕಡಿಮೆ ಆಗಿ ಒಂದ್ ಕಡೆ ಸ್ಟೇಬಲ್ ಆಗಿಬಿಡ್ತದ. ಸ್ಟೇಬಲ್ ನಿಂಗ್ಲಾಗಿ ನಿಂತು ಅಂದ್ರ ಅದು ತನ್ನ ಸಾಮರ್ಥ್ಯವನ್ನು ಇಟ್ಕೊಂಡಿರ್ತದೆ. ದೇಹ ಮುಪ್ಪಾಗ್ತದ ಹೊತ್ತು ನಾಲಿಗೆ ಮುಪ್ಪಾಗೋದಿಲ್ಲ. ಇದೇ ಒಂದು ಅದ್ಭುತ. ನಾಲಿಗೆ ಎರಡು ರೀತಿ ಕೆಲಸ ಮಾಡ್ತದೆ. ಒಂದು ರುಚಿ ನೋಡೋದು, ಇನ್ನೊಂದು ಮಾತಾಡೋದು. ಇವು ಎರಡರದಾಗದು ನೆನ್ಸೋದಿಲ್ಲ, ಕಡಿಮೆ ಅನ್ನೋದು ಆಗೋದಿಲ್ಲ. ವಯಸ್ಸಾದಂಗ ಕಿವಿಗೆ ಸಾಮರ್ಥ್ಯ ಕಡಿಮೆ ಆಗ್ತದ, ಕಣ್ಣಿನ ಸಾಮರ್ಥ್ಯ ಕಡಿಮೆ ಆಗ್ತದ, ಮೂಗಿನ ಸಾಮರ್ಥ್ಯ ಕಡಿಮೆ ಆಗ್ತದ, ಚರ್ಮದ ಸಾಮರ್ಥ್ಯ ಕಡಿಮೆ ಆಗ್ತದ. ಆದ್ರೆ ವಯಸ್ಸಾದಂಗ ನಾಲಿಗೆ ಸಾಮರ್ಥ್ಯ ಕಡಿಮೆ ಆಗೋದೇ ಇಲ್ಲ. ಅದು ಮಾತಾಡೋದ್ನು ಮಾತಾಡ್ತಿರ್ತದ, ತಿನ್ನೋದು ತಿಂತದ, ರುಚಿ ನೋಡೋದ್ ನೋಡ್ತಿರ್ತದ. ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದ, ಬಾಲ್ಯಕಾಲದಲ್ಲಿ ಏನು ರುಚಿ ಗ್ರಹಿಸುವ ಶಕ್ತಿ ಇತ್ತು, ಅದು ಒಂದು ಮಧ್ಯ ವಯಸ್ಸಿಗೆ ಬಂದ ನಂತರ ಬದಲಾವಣೆ. ಆ ಬದಲಾವಣೆ ಆಗಿದ್ ಮಾತ್ರ ಕೊನೆಯವರೆಗೂ ಉಳ್ಕೊಂಡ್ಬಿಡ್ತು. ರುಚಿ ನೋಡೋದ್ರಲ್ಲಿ ಸಾಮರ್ಥ್ಯ ಬದಲಾವಣೆ ಆಗ್ತದ ಹೊರತು ನಾಲಿಗೆಯ ಸಾಮರ್ಥ್ಯದಲ್ಲಿ ಬದಲಾವಣೆ ಆಗೋತದ. ಹಾಗಾಗಿ ನಾವು ಸಾವಿನವರೆಗೂ ತಿನ್ನಕ್ ಬರ್ದಾಗ್ತಿ, ಸಾವಿನವರೆಗೂ ತಿನ್ಲಿಕ್ ಬರ್ದಾಗ್ತಿ. ಮನುಷ್ಯನನ್ನ ತಿನ್ನೋಕ್ ಹಚ್ಚೋದೇ ನಾಲಿಗೆ. ನಾಲಿಗೆ ರುಚಿ ಸಿಗ್ಲಿಲ್ಲ ಅಂದ್ರೆ ಯಾರು ತಿಂತಾರ್ರಿ? ಆರಾಮಿಲ್ಲಾರ್ದಂಗ ನೋಟು ನಾಲಿಗೆ ರುಚಿ ಕಳ್ಕೊಂತು ಅಂದ್ರೆ ಊಟ ಒಲ್ಲ ಅನ್ಸ್ಬಿಡ್ತದ, ಬೇಕಾದಿರ್ಲ.
ಅದೇ ಆರಾಮಿದ್ದಂತ ಹೊಟ್ಟಿ ತುಂಬಿದ್ರೂ ದೇಹ ಬ್ಯಾಡಂದ್ರೂ ನಾಲಿಗೆ ಇನ್ನೂ ಬೇಕ್ ಬೇಕಂತೇಳಿ ತಿನ್ನಿಸಿ ಒಳಗ್ ತಗೋತಿರ್ತದ. ಈ ರೀತಿಯಾದಂಥ ಒಂದು ದೇಹದ ವ್ಯವಸ್ಥೆ ಒಳಗೆ ನಾಲಿಗೆನೇ ಒಂದು ಅದ್ಭುತ. ಇಂಥ ನಾಲಿಗೆ ಮೇಲೆ ನಾವು ಸ್ವಲ್ಪ ಗಮನ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಈ ನಾಲಿಗೆ ನಮ್ಮನ್ನ ಅಧೋಗತಿಗೂ ತಗೊಂಡು ಹೋಗ್ತದ, ಅಭಿವೃದ್ಧಿ ಕಡೆಗೂ ತಗೊಂಡು ಹೋಗ್ತದ. ಎರಡು ಕೆಲಸ ನಾಲಿಗೆ ಮಾಡ್ತದ. ಅದಕ್ಕ ನಾಲಿಗೆ ಮೇಲೆ ಒಂದಿಷ್ಟು ನಿಯಂತ್ರಣ ನಮಗಿರ್ಬೇಕು. ಇಲ್ಲ ಅಂದ್ರ ನಮ್ಮ ನಿಯಂತ್ರಣ ನಾವು ಕಳ್ಕೊಂಡ್ಬಿಡ್ತೀವಿ. ನಮ್ಮ ಮೇಲೆ ನಮ್ಮ ನಿಯಂತ್ರಣ ಬೇಕಂದ್ರೆ ನಮ್ಮ ನಾಲಿಗೆಯ ಮೇಲೆ ನಮ್ಮ ನಿಯಂತ್ರಣ ಇರಬೇಕು. ಇಲ್ಲ ಅಂದ್ರೆ ಇಲ್ಲ. ನಾಲಿಗೆ ಮೇಲೆ ಹೆಂಗ್ ನಿಯಂತ್ರಣ, ತಿನ್ನೋದ್ರ ಮೇಲೆ ನಿಯಂತ್ರಣ ಇಟ್ಟೆವು ಅಂತಂದ್ರ ಆರೋಗ್ಯ ಚಲೋ ಆಗಿರ್ತದೆ. ಈ ತಿನ್ನೋದ್ರ ಮೇಲೆ ನಿಯಂತ್ರಣ ತಪ್ಪಿಸಿದೆವು ಅಂತಂದ್ರ ನಮ್ಮ ಆರೋಗ್ಯ ತಪ್ಪು ಹೋಗ್ತದೆ. ಇನ್ನು ಮಾತಿನ ಮೇಲೆ ನಿಯಂತ್ರಣ ಇಟ್ಟೇವಂದ್ರ ಜೀವನದ ಆರೋಗ್ಯ ಚಲೋ ಇರ್ತದೆ. ಮಾತಿನ ಮೇಲೆ ನಿಯಂತ್ರಣ ಇರಲಿಲ್ಲ ಅಂದ್ರೆ ನಮ್ಮ ಜೀವನದ ಆರೋಗ್ಯ ಕೆಟ್ಟ ಹೋಗ್ತದೆ. ಸರಳ ಕೆಲಸ. ಅದಕ್ಕ ನಾಲಿಗೆ ಮೇಲೆ ಒಂದ್ ಚೂರು ಹಿಡ್ತಾ ಇಡು. ನಾಲಿಗೆ ಮೇಲೆ ಒಂದ್ ಚೂರು ಹಿಡ್ತಾ ಇತ್ತು ನಮ್ಗೆ ಎರಡು ಮೇಲೆ ಗೊತ್ತಾಗ್ತದೆ. ನಮ್ಮ ಜೀವನದ ಆರೋಗ್ಯದ ಮೇಲೂ ಹಿಡಿತ ಬರ್ತದ, ನಮ್ಮ ದೇಹದ ಆರೋಗ್ಯದ ಮೇಲೂ ನಮ್ಗೆ ಹಿಡಿತ ಬರ್ತದೆ. ತಿನ್ನುವ ಸಂದರ್ಭದಲ್ಲಿ ಎಚ್ಚರ ಇರ್ಬೇಕು ಅಷ್ಟೇ. ನಾವು ಮೈಮರೆತು ತಿಂತಾ ಇರ್ತೀವಿ, ಹಿಂಗಾಗಿ ನಿಯಂತ್ರಣ ಕಳ್ಕೊಂಡ್ಬಿಡ್ತೀವಿ. ಮೈ ಮರೆತು ತಿನ್ನೋ ಶುರು ಮಾಡೆವು ನಿಯಂತ್ರಣ ತಪ್ಪಿಡ್ಕ. ತಿನ್ನುವ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ತಿಂದ್ರ ತಿನ್ನುವ ಸ್ವಾದನು ಕೂಡ ಹೆಚ್ಚಾಗ್ತದೆ, ಆಸ್ವಾದನೆ ಕೂಡ ಹೆಚ್ಚಾಗ್ತದೆ. ಎಚ್ಚರದಿಂದ ತಿಂದ್ರ. ಮೈ ಮರ್ತು ಹಂಗೆ ತಿನ್ನಕತ್ತೇವ ಅಂದ್ರ ಅಲ್ಲಿ ಸ್ವಾದನೂ ಕಳ್ಕೊಂಡಿರ್ತಿ, ತಿನ್ನೋದು ಬಿಡಲ್ಲ, ಆರೋಗ್ಯನೂ ಕಳ್ಕೊಂಡ್ಬಿಡ್ತಿ. ಹಂಗ ತಿನ್ನೋವಾಗ ಹೆಂಗ ಎಚ್ಚರಿರ್ತೀವಲ್ಲ ಅದೇ ರೀತಿಯಾಗಿ ಮಾತಾಡೋದಾಗನು ಎಚ್ಚರ ಇರ್ಬೇಕು. ಯಾವ ಮಾತುಗಳನ್ನ ನಾವು ಆಡ್ಕತ್ತೀವಿ ಆ ಸಂದರ್ಭದಲ್ಲಿ ಏನ್ ಮಾತಾಡಕತ್ತೀನಿ ಅಂತ ನಮ್ದು ನಾನೇ ಗಮನಿಸ್ತಾ ಹೋದ್ನಿ ಅಂದ್ರೆ ಸಾಕು, ಮಾತಿನ ಮೇಲೆ ಒಂದ್ ನಿಯಂತ್ರಣ ತಂತಾನೇ ಬಂದ್ಬಿಡ್ತು. ತಂತಾನೇ ಮಾತಿನ ಮೇಲೆ ಒಂದ್ ನಮ್ ನಿಯಂತ್ರಣ ಬರ್ತದೆ. ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತ ಸ್ವಲ್ಪ ನಾವು ವಿಚಾರ ಮಾಡ್ಬೇಕು. ಎದರ್ನವ್ರಿಗೆ ನೋವು ಆಗ್ತಾ ಮಾತಾಡೋದನ್ನ, ಎದರ್ನವ್ರಿಗೆ ಖುಷಿ ಆಗ್ತದ ಮಾತಾಡೋಣ. ನಮ್ಮ ಮಾತಿನಿಂದ ಯಾರಿಗಾರ ಹಾನಿ ಆಗ್ತದ ಮಾತಾಡೋದ, ನಮ್ಮ ಮಾತಿನಿಂದ ಯಾರಿಗಾರ ಲಾಭ ಆಗ್ತದ ಮಾತಾಡೋಣ. ನಮ್ಮ ಮಾತಿನಿಂದ ನಮಗೂ ಒಳ್ಳೇದಾಗಿರ್ಬೇಕು, ಇತರರಿಗೂ ಒಳ್ಳೇದಾಗಿರ್ಬೇಕು, ನಮಗೂ ಹಿತ ಇರಬೇಕು, ಮತ್ತೊಬ್ಬರಿಗೂ ಹಿತ ಅನ್ಸಿರ್ಬೇಕು ಅಂತ ಮಾತುಗಳನ್ನು ನಾವು ಮಾತಾಡಬೇಕು ಬೇಕು. ಕೆಲವು ನಿಷ್ಠುರ ನುಡಿಗಳನ್ನ ನುಡಿಬೇಕಾಗ್ತದೆ ಕೆಲವೊಂದು ಸಂದರ್ಭದಾಗ, ಆ ಕೆಲಸ ಆಗೋ ಸಂದರ್ಭದಾಗ. ಅದು ಆ ಕೆಲಸ ಮುಗಿದ ನಂತರ ಆ ನಿಷ್ಠುರ ನುಡಿಗಳನ್ನ ಶಾಂತಗೊಳಿಸುವ ಮಾತುಗಳನ್ನು ಕೂಡ ನಾವು ಕೊಡಬೇಕಾಗ್ತದೆ, ಅಲ್ಲಿ ಮರಿಬಾರದು.
ಇದು ನಮ್ಮ ಜೀವನದಾಗ ನಾವು ಅಳವಡಿಸ್ಕೊಂಡೇವಂದ್ರೆ ದೇಹದ ಆರೋಗ್ಯ, ಜೀವನದ ಆರೋಗ್ಯ ಎರಡು ಚಂದ ಇರ್ತದ. ನಾಲ್ಗೆ ಮೇಲೆ ಒಂದೇ ನಿಯಂತ್ರಣ. ನಾಲ್ಗೆ ಮನುಷ್ಯನನ್ನ ಬಹಳ ಎತ್ತರಕ್ಕೂ ಒಯ್ತದ, ಕೆಳಗ್ನು ದಬ್ತದ. ಆ ನಾಲಿಗೆ ಮೇಲೆ ನಮಗ್ ಒಂದ್ ನಿಯಂತ್ರಣ ಬೇಕೇ ಬೇಕು. ಮತ್ ನಾಲಿಗೆ ಎಂತ ಅದ್ಭುತ ಅಂಗ ಅಂತ ಹೇಳೇ ಬಿಟ್ಟಿನಿ. ಎಲ್ಲಸ್ಗೂ ವಯಸ್ಸಾಗಲ್ಲ, ನಾಲಿಗೆ ವಯಸ್ಸಾಗಲ್ಲ. ಆ ಸಾವಿನವರೆಗೂ ಚಿರಾಯಿ. ನಮ್ಮ ಸಾ ದೇಹದ ಸಾವಿನವರೆಗೂ ಅದು ಯೌವನದಲ್ಲೇ ಇರ್ತದ ಅದು. ಅದಕ್ಕೆಂದೂ ವಯಸ್ಸಾಗೋದಿಲ್ಲ. ವಯಸ್ಸಾಗ್ಲಾರ್ದು ನಾಲಿಗೆ ಮೇಲೆ ನಾವು ಸ್ವಲ್ಪ ನಿಯಂತ್ರಣ ಬಂದೇ ಬೇಕು. ಯಾಕಂದ್ರೆ ನಮ್ಮ ಮೇಲೆ ನಮ್ಮ ನಿಯಂತ್ರಣ ಬೇಕಲ್ಲ. ನಮ್ಮ ದೇಹದ ಮೇಲೂ ನಿಯಂತ್ರಣ ಬೇಕು, ನಮ್ಮ ಜೀವನದ ಮೇಲೂ ನಮಗೆ ನಿಯಂತ್ರಣ ಬೇಕು. ಆಗ ಮಾತ್ರ ನಾವು ಆರಾಮ್ ಬದುಕಕ್ ಸಾಧ್ಯ ಅದ, ಆರಾಮ್ ಅನುಭವಿಸಕ್ನು ಸಾಧ್ಯ. ಆರಾಮ್ ಬದುಕೋದ್ರ ಜೊತೆಗೆ ಆರಾಮನ್ನು ಅನುಭವಿಸ್ಬೇಕಂತ ನಮ್ ಉದ್ದೇಶ ಇತ್ತು ಅಂದ್ರ ನಾಲಿಗೆ ಮೇಲೆ ಒಂದಿಟ್ಟು ನಿಯಂತ್ರಣ ಇರಬೇಕು. ಕಣ್ಣು ಕಿವಿ ವಯಸ್ಸಾದಂಗ ಅವು ಸಾಮರ್ಥ್ಯ ಕಳ್ಕೊಂತಾವ, ಆ ನಾಲಿಗೆ ಮಾತ್ರ ಸಾಮರ್ಥ್ಯ ಕಳ್ಕೊತೈತಿ. ಧನ್ಯವಾದಗಳು.